ಅಂಕೋಲದ ಶಿರೂರು ಗುಡ್ಡ ಕುಸಿತ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ 9ನೇ ದಿನವೂ ಕಾರ್ಯಾಚರಣೆ ಮುಂದುವರೆದಿದೆ. ಲಾರಿ ಚಾಲಕನಿಗಾಗಿ ನಿರಂತರವಾಗಿ ಶೋಧ ಕಾರ್ಯವನ್ನ ಮಾಡಲಾಗ್ತಾ ಇದ್ದು, ಅಂಕೋಲದಲ್ಲಿ ಗುಡ್ಡ ಕುಸಿತ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮಣ್ಣನ್ನ ತೆರವು ಮಾಡುವಂತಹ ಕಾರ್ಯಾಚರಣೆ ನಡೀತಾ ಇದೆ. ಈಗಾಗಲೇ 9ನೇ ದಿನದ ಕಾರ್ಯಾಚರಣೆ ಇವತ್ತು ನಡೀತಾ ಇದ್ದು, ಲಾರಿ ಹಾಗೆಯೇ ಚಾಲಕನಿಗಾಗಿ ನಿರಂತರ ಶೋಧ ಕಾರ್ಯವನ್ನ ನಡೆಸಲಾಗ್ತಾ ಇದೆ. ಎರಡೂ ಕಡೆ ಕಾರ್ಯಾಚರಣೆ ನಡೆಸಲಾಗ್ತಾ ಇದ್ದು, ಈಗಾಗಲೇ ಸುಳಿವು ಇನ್ನೂ ಕೂಡ ಸಿಗ್ತಾ ಇಲ್ಲ. ಈ ಹಿನ್ನೆಲೆಯಲ್ಲಿ ಗಂಗಾವಳಿ ನದಿ ದಡದಲ್ಲಿ ಕಾರ್ಯಾಚರಣೆಯನ್ನ ನಡೆಸಲಾಗ್ತಾ ಇದೆ. 60 ಅಡಿ ಉದ್ದದ ಪೋಕ್ಲೈನ್ ಬಳಸಿ ಶೋಧವನ್ನ ಮಾಡಲಾಗ್ತಾ ಇದೆ. ಇನ್ನು ನದಿಗೆ ಜಾರಿ ಬಿದ್ದಂತಹ ಮಣ್ಣಿನಡಿ ಲಾರಿ ಆಗಿರ್ಬೋದು, ಚಾಲಕ ಇರಬಹುದೇನೋ ಅನ್ನುವಂತಹ ಕಾರಣಕ್ಕಾಗಿ ಕೂಡ ಈಗ ಶೋಧವನ್ನ ನಡೆಸಲಾಗ್ತಾ ಇದೆ. 9ನೇ ದಿನದ ಕಾರ್ಯಾಚರಣೆಯ ದೃಶ್ಯಗಳನ್ನ ಕೂಡ ನೀವು ಗಮನಿಸ್ತಾ ಇದ್ದೀರಿ. ನದಿಗೆ ಜಾರಿ ಬಿದ್ದ ಮಣ್ಣಿನಡಿ ಲಾರಿ ಇರಬಹುದಾ ಅಥವಾ ಆ ಒಂದು ಮಣ್ಣಿನ ಅಡಿಯ ಚಾಲಕ ಇರಬಹುದಾ ಅನ್ನೋದ್ರ ಬಗ್ಗೆ ಶೋಧವನ್ನ ನಡೆಸಲಾಗ್ತಾ ಇದೆ. ಇನ್ನು ಪ್ಲೋಕ್ಲೈನ್ ಕಾರ್ಯಾಚರಣೆಯ ಬಗ್ಗೆ ನಮ್ಮ ರಿಪೋರ್ಟರ್ ದರ್ಶನ್ ನಾಯ್ಕ್ ಮಾಹಿತಿ ಕೊಟ್ಟಿದ್ದಾರೆ, ನೋಡೋಣ.
ಶಿರೂರು ಗುಡ್ಡ ಕುಸಿತದ ಘಟನೆಗೆ ಇವತ್ತು 9ನೇ ದಿನ. 9ನೇ ದಿನವೂ ಸಹಿತ ನಿರಂತರವಾಗಿ ಕಾರ್ಯಾಚರಣೆ ನಡೀತಾ ಇದೆ. ಆದರೆ ಇದು ಮಣ್ಣಿನ ಅಡಿಯಲ್ಲಿ ಸಿಲುಕಿಕೊಂಡಿರುವಂಥ ಲಾರಿ ಮತ್ತು ಲಾರಿಯ ಚಾಲಕನ ಸುಳಿವು ಇದುವರೆಗೂ ಪತ್ತೆಯಾಗಿಲ್ಲ. ಈ ಹಿನ್ನೆಲೆಯಲ್ಲಿ ಇವತ್ತು ಏನು 60 ಅಡಿ ಉದ್ದದ ಹಿಟಾಚಿಯ ಯಂತ್ರವನ್ನ ತಂದು ಈಗ ಕಾರ್ಯಾಚರಣೆಗೆ ಇಳಿಸಲಾಗಿದೆ. ನಾವು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀವಿ, ಎಕ್ಸ್ಕ್ಲೂಸಿವ್ ದೃಶ್ಯಾವಳಿಯನ್ನ ನೀವು ಗಮನಿಸಬಹುದು. ಇದೇ ಜಾಗದಲ್ಲಿ ಏನು ಲಾರಿ ಸಿಕ್ಕಾಕೊಂಡಿದೆ ಎನ್ನುವಂಥ ಬಗ್ಗೆ ಮತ್ತೆ ಮಾಹಿತಿ ಲಭ್ಯವಾದಂಥ ಒಂದು ಹಿನ್ನೆಲೆಯಲ್ಲಿ ಇವತ್ತು ಗೋಕಾಕ್ನಿಂದ 60 ಅಡಿ ಉದ್ದದ ಒಂದು ಹಿಟಾಚಿ ಯಂತ್ರವನ್ನ ತಂದು ಈಗ ಮಣ್ಣನ್ನ ಮೇಲಕ್ಕೆ ಎತ್ತುವಂತ ಮತ್ತೆ ಮಣ್ಣನ್ನ ತೆರವು ಮಾಡುವಂತ ಒಂದು ಕೆಲಸ ನಡೀತಾ ಇದೆ. ಇದೇ ಜಾಗದಲ್ಲಿ ಒಂದು ಹೋಟೆಲ್ ಇತ್ತು. ಹೋಟೆಲ್ ಅಡಿಗೆ ಸಾಕಷ್ಟು ಮಣ್ಣು ಕುಸಿದು ಬಿದ್ದಿತ್ತು. ಆ ಮಣ್ಣಿನಲ್ಲೇ ಏನಾದರೂ ಲಾರಿ ಸಿಕ್ಕಾಕೊಂಡಿದೆಯಾ, ಲಾರಿ ಚಾಲಕ ಸಿಕ್ಕಾಕೊಂಡಿದ್ದಾನ ಎನ್ನುವಂತಹ ಒಂದು ನಿಟ್ಟಿನಲ್ಲಿ ಇವತ್ತು 60 ಅಡಿ ಉದ್ದದ ಒಂದು ದೊಡ್ಡ ಯಂತ್ರವನ್ನ ತಂದು, ಹಿಟಾಚಿ ಯಂತ್ರವನ್ನ ತಂದು ಈಗಾಗಲೇ ಕಾರ್ಯಾಚರಣೆಗೆ ಇಳಿಸಿರುವಂತಹ ಒಂದು ದೃಶ್ಯಾವಳಿಯನ್ನ ನಾವು ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ದೀವಿ. ಇದು ಎಕ್ಸ್ಕ್ಲೂಸಿವ್ ದೃಶ್ಯಾವಳಿ ನೀವು ಗಮನಿಸ್ತಾ ಇರುವಂತದ್ದು. ಇನ್ನೊಂದೇನಂದ್ರೆ, ಕಳೆದ ಒಂದು ವಾರದಿಂದಲೂ ಸಹ ಕಾರ್ಯಾಚರಣೆ ನಡೀತಾ ಇದೆ. ಗುಡ್ಡದ ಅಂಚಿಗೆ ಲಾರಿ ಇತ್ತು ಎನ್ನುವಂತಹ ಬಗ್ಗೆ ಲಾರಿಯ ಮಾಲೀಕ ಮುನಾಫ್ ಅವರು ಹೇಳಿದ್ರು. ಆ ಹಿನ್ನೆಲೆಯಲ್ಲಿ ಗುಡ್ಡದ ಅಡಿಯಲ್ಲೂ ಸಹ ಕೆಲಸವನ್ನ ಮಾಡಲಾಯಿತು. ಅಲ್ಲೂ ಸಹಿತ ಲಾರಿಯ ಸುಳುವು ಸಿಕ್ಕಲಿಲ್ಲ. ಅದಾದ ನಂತರ ಈಗ ಗಂಗಾವಳಿ ನದಿಯ ದಡದಲ್ಲಿ ಸಾಕಷ್ಟು ಮಣ್ಣಿನ ಗುಡ್ಡೆ ಇದೆ. ಆ ಮಣ್ಣಿನ ರಾಶಿ ರಾಶಿಯಲ್ಲಿ ಲಾರಿ ಹುಗಿದು ಹೋಗಿದೆಯಾ ಎನ್ನುವಂತಹ ಒಂದು ನಿಟ್ಟಿನಲ್ಲಿ ಇವತ್ತು ಕಾರ್ಯಾಚರಣೆಗೆ ಇಳಿದಿದೆ ಒಂದು 60 ಅಡಿ ಉದ್ದದ ಹಿಟಾಚಿ ಯಂತ್ರ. ಈಗ ಈ ಮಣ್ಣನ್ನ ತೆಗೆಯುವಂತ ಒಂದು ಕೆಲಸವನ್ನ ಈಗಾಗಲೇ ಮಾಡಿರುವಂಥದ್ದು. ಅದೇ ರೀತಿ ಗಂಗಾವಳಿ ನದಿಯ ಮಧ್ಯದಲ್ಲಿ ಮಣ್ಣಿನ ರಾಶಿ ರಾಶಿ ಇದೆ. ಒಂದು ಐಲ್ಯಾಂಡ್ ರೂಪದಲ್ಲಿ ಇದು ನಿರ್ಮಾಣವಾಗಿರುವಂಥದ್ದು. ಇಲ್ಲೇನಾದ್ರೂ ಲಾರಿ ಸಿಕ್ಕಾಕೊಂಡಿದೆ ಎನ್ನುವಂತ ಬಗ್ಗೆಯೂ ಸಹ ತಂತ್ರಜ್ಞರು ಸಾಕಷ್ಟು ಏನು ಕಾರ್ಯಾಚರಣೆಯನ್ನ ಮಾಡಿದ್ದಾರೆ. ಮಿಲಿಟರಿ ಪಡೆ ಆಗಿರ್ಬೋದು, ಅದೇ ರೀತಿ ಮೆಟಲ್ ಡಿಟೆಕ್ಟರ್ ಯಂತ್ರವನ್ನ ಸಹಿತ ತಂದು ಈಗ ಕಾರ್ಯಾಚರಣೆಯನ್ನ ಮಾಡಿದ್ರು. ಆದ್ರೂ ಸಹಿತ ಸುಳಿವು ಸಿಕ್ಕಿರಲಿಲ್ಲ. ಈಗ ಈ ಹಿಟಾಚಿ ಏನು ಕೆಲಸ ಮಾಡ್ತಾ ಇದೆ. ಅದಾದ ನಂತರ ಅಲ್ಲಿ ನದಿಯ ದಡದಲ್ಲಿ ಸಿಗ್ನಲ್ ತೋರಿಸ್ತಾ ಇರೋದ್ರಿಂದ ನದಿಯ ದಡದಲ್ಲೇ ಈಗ ಕಾರ್ಯಾಚರಣೆಗೆ ಇಳಿದಿರತಕ್ಕಂಥದ್ದು. ಅದಾದ ಬಳಿಕ ಅಲ್ಲೇನಾದ್ರೂ ಲಾರಿ ಸಿಕ್ಕಿಲ್ಲ ಅಂದಾಗ ನದಿಯ ಮಧ್ಯದಲ್ಲಿ ಮಣ್ಣನ್ನ ತೆರವು ಮಾಡುವಂತ ಒಂದು ಕೆಲಸ ನಡೆಯಲಿದೆ. ಇನ್ನೊಂದು 2 ದಿನದಲ್ಲಿ ಈ ಕೆಲಸ ನಿರಂತರವಾಗಿ ಸಾಗಲಿದೆ. ಒಟ್ಟಾರೆಯಾಗಿ ಇವತ್ತು ಶಿರೂರು ಗುಡ್ಡ ಕುಸಿತದ ಘಟನೆಗೆ 9ನೇ ದಿನ. ಈ 9ನೇ ದಿನವೂ ಸಹಿತ ಲಾರಿ ಚಾಲಕ ಆಗಿರ್ಬೋದು, ಲಾರಿಯ ಸುಳಿವು ಪತ್ತೆಯಾಗಿಲ್ಲ. ಆದರೆ ಒಂದು CC ಕ್ಯಾಮ್ರಾದಲ್ಲಿ ಪತ್ತೆಯಾಗಿರುವಂತಹ ಒಂದು ವಿಡಿಯೋ ಏನಪ್ಪಾ ಅಂದ್ರೆ ಅಂಕೋಲಾದಿಂದ ಲಾರಿ ಹಾದು ಹೋಗಿ ಶಿರೂರಿನಲ್ಲೇ ಇದೆ ಎನ್ನುವಂತ ಬಗ್ಗೆ ಈಗಲೂ ಸಹಿತ ಖಾತ್ರಿ ಇದೆ. ಆದರೆ ಈಗ ಸುಳಿವಿಲ್ಲದ ಹಿನ್ನೆಲೆಯಲ್ಲಿ ಇನ್ನೊಂದು ಯಂತ್ರವನ್ನ ತಂದು ಕಾರ್ಯಾಚರಣೆಗೆ ಇಳಿಸಿರುವಂತದ್ದು. ಕ್ಯಾಮ್ರಾ ಪರ್ಸನ್ ರೈಡು ಜೊತೆ ದರ್ಶನ್ ನಾಯ್ಕ್, News18 Karwar.